ಏ ಪಾಪ ಗುಂಡಣ್ಣ, ಎಲ್ಲೇ ಪಾಪ ಬಾರಲ್ಲ ಇಲ್ಲಿ, ಓಡ್ ಬಾರಪ್ಪ, ಬಾರ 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 ಜಾಣ ನಮ್ಮ ಪಾಪ ಬತ್ತನ್ ಕಣ, ಹೇಳ್ದೈತ್ಕೇನಿ ಒಡಲೆ ಬತ್ತಾನಿ, ಬಾರಪ್ಪ ಪಾಪ. ಯಾಕಜ್ಜಿ ಯಾಕೆ ಹೇಳು ಯಾಕು ನೀನಂತೂ ನನ್ನ ಆಟ ಆಡಕ್ ಬಿಡಲ್ಲ, ಯಾವಾಗ್ಲೂ ಬಾ ಪಾಪ ಪಾಪ ಬಾ ಅಂತ ಬಡ್ಕೊಂತಿರ್ತೀಯ. ಇವತ್ ಭಾನುವಾರ ನಾನು ಆಟ ಆಡ್ಬೇಕು, ಯಾಕೆ ಹೇಳಜ್ಜಿ? ಪಾಪ ಓಡ್ ಬಾರಪ್ಪ, ಓಡ್ ಬಾರ ಬಾರಪ್ಪ. ಕಿಟ್ಟಣ್ಣ ಅಂಗಡಿಗೆ ಹತ್ತು ರೂಪಾಯಿ ಬಿಟ್ಟು ಬಂದಿದ್ದೆ, ಯಾವಾಗಲೂ ಚಿಲ್ರಿಲ್ಲ ಕಣ ನಿಂಗಕ್ಕಯ್ಯ, ಕೊಡ್ತೀನಿ ಅಂತಂತು ಹತ್ತು ರೂಪಾಯಿ ಬಿಟ್ಟು ಬಂದಿದ್ದೆ. ಹತ್ತು ರೂಪಾಯಿ ಎಲ್ಲ ಎಡ್ಕೆ ಇಸ್ಕೊಂಬರಾಗಪ್ಪ, ಓಡಾಗಲ್ಲ ನಮ್ಮ ಪಾಪ ಜಾಣ ಕಣಪ್ಪ, ನಮ್ಮ ಗುಂಡಣ್ಣ ಹೇಳಿದ ಮಾತ ಕೇಳ್ತಾನ ಜಾಣ ಬಂಗಾರಿ, ಬಾರಪ್ಪ. ಹೋಗು, ನನಗೆ ಐದು ರೂಪಾಯಿ ಕೊಟ್ರೆ ನಾನು ಹೋಗೋದು ಅಂಗಡಿಗೆ, ನಾನು ಇಲ್ಲ ಅಂದ್ರೆ ಹೋಗಲ್ಲ. ಹತ್ತು ರೂಪಾಯಿ ಬಿಟ್ಟು ಬಂದಿದ್ನಿ ಅಂತೀಯ, ಹತ್ತು ರೂಪಾಯಿ ಎಲ್ಲ ತಗೊಂಡ್ರೆ ಸರಿ ಆತು ಹೋಗಂಬುತ್ತ ಅಣ್ಣ ಕೆಟ್ಟಜ್ಜ. ಹ್ಮ್ ಕೊಡಲ್ಲ ಕೆಟ್ಟಜ್ಜ, ಹೋಗು, ನಾನು ಹೋಗಲ್ಲ. ನನಗೆ ಐದು ರೂಪಾಯಿ ಕೊಟ್ರೆ ನಾನು ಹೋಗೋದು. ಅಜ್ಜಿ ಹೇಳ್ತು ಕೊಡ್ಬೇಕಂತೆ ಅನ್ನೋ. ಹ್ಞೂ ನಮ್ಮ ಅಜ್ಜಿ ಹೇಳ್ತು ಒಂದು ಕುರ್ಕುರೆ ಕೊಟ್ಟು ಹತ್ತು ರೂಪಾಯಿ ಬಿಟ್ಟು ಐತಂತಲ್ಲ, ಅದಕ್ಕೆ ಎಲ್ಲ ಎಟ್ಕೆ ಕೊಡ್ಬೇಕಂತೆ, ಇನ್ನು ಐದು ರೂಪಾಯಿ ಕೊಡುತ್ತಂತೆ ಅನ್ನು, ಕೊಡುತ್ತೋಗು. ಅಜ್ಜ ಕೊಡಲ್ಲ ಹೋಗು, ನಿಮ್ಮ ಅಜ್ಜಿನ ಕರ್ಕೊಂಬಂಬುತ್ತೆ. ಹ್ಮ್ ನೀನು ಐದು ರೂಪಾಯಿ ಕೊಡು. ಹ್ಮ್ ಅವ ಅಜ್ಜ ಕೊಡಲ್ಲ. ಹ್ಮ್ ನೀನ್ ಸುಳ್ಳು ಸುಳ್ಳು ಹೇಳ್ತೀಯ ಕಣೋ ಅಂಬುತ್ತೆ. ಹೇಳ್ತೀನಿ ಹೋಗಿ ನಾನು ಎಲ್ಲಾನ ಹೇಳ್ತೀನಿ ಹೋಗಿ ಕೊಡು ಹೋಗು, ಕೊಡ್ಲಿಲ್ಲ ಅಂದ್ರೆ ನಾನು ಬತ್ನಿ ಹೋಗಿ ಇವಾಗ ಹೋಗಿ ಕೇಳೋಗು, ನಮ್ಮ ಅಜ್ಜಿ ಹತ್ತು ರೂಪಾಯಿ ಬಿಟ್ಟು ಇತ್ತಂತಲ್ಲ, ಅವಾಗಲೇ ಚಿಲ್ರಿಲ್ಲ ಅಂತ ಕೊಡ್ಲಿಲ್ವಂತಲ್ಲ, ಹತ್ತು ಹತ್ತು ರೂಪಾಯಿ ಎಲ್ಲ ಅಡಿಕೆ ಕೊಡ್ಬೇಕಂತೆ, ಇನ್ನು ಐದು ರೂಪಾಯಿ ಕೊಡುತ್ತಂತೆ, ಕುರ್ಕುರೆ ಕೊಡ್ಬೇಕಂತೆ ಅನ್ನು. ಕೊಡ್ಲಿಲ್ಲ ಅಂದ್ರೆ ನನ್ ಬತ್ ನೋಡ ಓಡ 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 ಜಾಣ ನಮ್ ಗುಂಡಪ್ಪ ಜಾಣ ಕಾಣ, ನಮ್ ಗುಂಡಣ್ಣ ಓಡ ಓಡ ಗುಡು ಓಡಾಗಪ್ಪ ಜಾಣ ಹೋಗು. ಏ ಹೋಗಿ ಹುಡುಗರು ಮ್ಯಾತನ ಒಂದು ಅಂಗಡಿ ಕಳಿಸ್ಬೇಕಂದ್ರೆ ಇವಾಗ ಬ್ಯಾಡ. ಹ್ಞೂ ಮೊದ್ಲು ನಮ್ಮ ಹುಡುಗರು ಎಂತ ಸೆನಕ್ಕೆ ಹೋಗಿ ತಾಂಬರವ್, ಇವಾಗ ಹುಡುಗರು ಒಂದು ಅಂಗಡಿ ಕಳಿಸ್ಬೇಕಂದ್ರೆ ಅವನ್ ಏನಂಗೆ ಹೋಗ್ರಪ್ಪ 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 ಅಂತ ಜಾಮ್ ಎತ್ಬೇಕ ಹುಡುಗರ್ನ. ಏ ಹೋಗು, ಇವಾಗಿನ ಹುಡುಗರು ಒಂದು ಸುಸ ಹೇಳಿದ ಮಾತು ಕೇಳಲ್ಲ. ರಾಮ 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 ರಾಮ, ಹುಡುಗರು ಹೇಳ್ದಂಗೆ ನಾವು ಕೇಳ್ಬೇಕು, ನಾವು ಹೇಳ್ದಂಗೆ ಹುಡುಗರು ಕೇಳಲ್ಲ ಇವಾಗ. ನಿಂಗೆ ಅಜ್ಜಿರ್ ತಗಂತೂ ಟಮಟೆ ಹಣ್ಣಿನ ಗಿಡ ಎಂತ ಸೆನಕ ಇದಾವಲ್ಲ, ಏಳು ಹಿಡ್ದಪ್ಪ ಬಿಟ್ಟ ತಾಯಿ ಟಮಟೆ ಹಣ್ಣು ಹಂಗೇನೆ. ಅಯ್ಯೋ ನಾಳೆ ಬಂದನ ಟಮಟೆ ಹಣ್ಣು ಕಿತ್ಕೊಂಡು ಹೋಗಾಕಿ. ಹ್ಞೂ ನಾನು ಇಲ್ಲ ಕಣೆ ನಮ್ಗೆ ಬೇಕು ಅಂತೀನಿ. ಓಹೋ ಹೋ ಹೋ ಅದೇ ನಾನು ಇಲ್ಲ ಇಲ್ಲ ಅಂತ ಬಂದವಳು ಅದಕ್ಕೆ ಹೆಣ್ಣು ಕಿಡಕ್ ನೋಡಾಳ್ವೇನ. ಹ್ಞೂ ಇಗಳ ಮೇಲನ ಒಂದು ಮಂತ ಟಮಟೆ ಹಣ್ಣಿನ ಗಿಡ, ಒಂದು ಬದನೆ ಗಿಡ, ಒಂದು ಯಾತನ ಹಾಕೊಂಡ್ರೆ ಸಾಕಿ ಹೆಂಗಸ್ರದೊಂದು ತಲೆ ಬಿದ್ದೋಗತ್ ಕಣಮ್ಮ. ಹ್ಞೂ ಕಣೆ ನಿಂಗಮ್ಮ, ನಾನೊಂದು ಎರಡು ಗಿಡ ಹಾಕೊಂಡಿದ್ದೆ, ತಂದು ನಮ್ಮ ಮನ್ಯಾಗ ಒಪ್ಪುಟ ಇಲ್ಲ. ಈಗ ನಮ್ಮ ನನ್ನ ಸಸಿ ಕಿತ್ಕೊಂಬರತ್ತೆ ಮಸ್ಕಚಾರ್ ಮಾಡ್ತೀನಿ ಅಂದ್ಲು, ಒಪ್ಪುಟ ಇಲ್ಲ ನಮ್ಮ ಮನ್ಯಾಗೂ ಒಳಗೆ. ಏ ಹೋಗಿ ಅಕ್ಕಿ ಕಿತ್ಕೊಂಬನ ಅಂತ ಕುಕ್ಕೊಂಡೆ, ಎಲ್ಲಡಿಕೆ ಹಾಕ್ಯಮನ ಅನ್ಕೊಂಡು ಎಲ್ಲಡಿಕೆ ಇರ್ಲಿಲ್ಲ. ನಮ್ಮ ಮಂಜಣ್ಣನ ನಮ್ಮ ಪಾಪನ್ ನಮ್ಮ ಗುಂಡಣ್ಣನ ಹೋಗಪ್ಪ ಎಲ್ಲಡಿಕೆ ತಂಬ ಅಂತೇಳಿ ನಮ್ಮ ಪಾಪನ್ ಕಳಿಸಿ ಈಗ ಈಗಿನ ಹಿಂಗೆ ಕುಕ್ಕೊಂಡಿದ್ದಿ. ಹ್ಞೂ ನಾನು ಕಿತ್ಕೊಂಬನ ಅಂತಲೇ ಕುಕ್ಕೊಂಡೆ ಈಗ. ಹ್ಞೂ ಕಿತ್ಕೊಂತೀನಿ ಇವಾಗ ನಾನು ಕಿತ್ಕೊಂತೀನಿ.
ಹ್ಞೂ ಕಿತ್ಕ ಚೆನ್ನಾಗೈತೆ, ಎಡುದಪ್ಪ ಇದ ನೋಡಿ, ಸೇಬೆಣ್ಣು ಇದ್ದಂಗೆ ಇದೆ ಟಮಟೆ ಹಣ್ಣು. ಚಾಂಬ ಟಮಟೆ ಹಣ್ಣು ಬಲ್ ರೇಟ್ ಆಗ್ಯಾವೆ. ಹ್ಞೂ ನಮ್ಮ ಮನೆಯಾಗ ಪೂಟ ಇಲ್ಲ ನನಗೂ. ಇವಾಗ ನಾನು ಯಾರ ತಗನ ಇಸ್ಕೊಂಬಂದು ಎರಡ ಅರ್ಯಾನ ಅಂತ ಬಂದೆ. ಹ್ಞೂ ಹಂಗಾರೆ ನಿಮ್ಮ ಮನೆಯಾಗೂ ಇಲ್ಲ ಅಂತಿ. ಹ್ಞೂ ತೀರ ಅದ್ರಾಗ ಎರಡು ಕಿತ್ಕೊಂಡು ಹೋಗ್ತಿದ್ದಿ. ಏ ನಮ್ಮ ಮನೆಗೆ ಮಸ್ಕಾಯಿ ಸಾರು ಮಾಡ್ತಾ ಇದ್ದಾಳೆ ಅವಳು. ಮಸ್ಕಾಯಿ ಸಾರು ಮಾಡೋಕ್ಕೆ ಇಲ್ಲ ಕಣತ್ತೆ ಕಿತ್ಕೊಂಬ, ಅದ್ಗೆ ಅಂತ ಚೆನ್ನಾಗಿರ್ತಾವೆ ಮಸ್ಕಾಯಿ ಸಾರು ಮಾಡೋಕ್ಕೆ ಅಂತ ಒಂದು ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತ. ಇಲ್ಲ ಕಣೆ, ಏ ಈ ಪಾಟಿ ರೇಟಾಗೆ ಐವತ್ತು ರೂಪಾಯಿ ಕೆ ಜಿ ಟಮಟೆ ಹಣ್ಣು ಅಂತಾರೆ. ನೀನು ಇಲ್ಲ ಇದ್ದಿದ್ರೆ ತೀರ ಎರಡು ಕಿತ್ಕೊಂಡು ಹೋಗು ಅಂತಿದ್ದಿ. ಇಲ್ಲ ಅದಕ್ಕಾಗೇನು ಇದ್ದಿದ್ರೆ ನಾನೇನು ಹೇಳಿಸ್ಕೊಂತಿರ್ಲಿಲ್ಲ. ಬಿಡತ್ಲಾಗ ಭಾಗ್ಯಮ್ಮನ ಮನೆಯಾಗ ಯಾರ ಮನೆಯಾಗನ ಎರಡು ಇಸ್ಕೊಂತೀನಿ, ಇನ್ನೇನು ಮಾಡೋಣತ್ತ. ಪೋಟ ಇಲ್ಲವು, ಒಂದೊಂದು ತಡಿ ಪುಟ ಖಾಲಿ ಆಗ್ಬಿಡ್ತವೆ. ನಾನು ಹಸೆಕಾಳು ತಕೊಂಡಿದ್ದೆ, ಎರಡು ಎರಡು ಆಗಿದ್ರೆ ಸಾಕು. ನಾನೇ ಸ್ಯಾನೆ ಹಾಕಿ ಟಮಟೆ ಹುಳಿ ಸಾರಿಗೆ ಒಂದ ಸಣ್ಣ ಎರಡು ಹಾಕ್ನ ಅಷ್ಟೇ, ನಾನೇ ಸ್ಯಾನೆ ಹಾಕಕ್ಕೆ ಹೋಗಲ್ಲ. ಏ ಚಾನ್ ಹಾಕಿರ್ ಉಳ್ಳುಳ್ಳಿ ಆದಂಗೆ ಆಗುತ್ತೆ, ಶಾನೆ ಹಾಕ್ಬಾರ್ದು ಸಾರು, ಉಳ್ಳಿ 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 ಆದಂಗೆ ಆಗುತ್ತೆ. ಸಾಕು, ಶಾನೆ ಹರಿಬಾರ್ದು ಯಾಕೆ ಆಗಲಿ. ನನಗೊಂದು ರೋವಟ್ ಇರ್ಬೇಕಮ್ಮ, ಯಾಕೆ ಆಗಲಿ ಸಾರಿ ಶಾನೆ ಹರಿಯಕ್ಕೆ ಹೋಗ್ಬಾರ್ದು. ಒಂದಿಟ್ಟು ಕಮ್ಮಿ ಇದ್ರು ಉಣ್ಬ, ಶಾನೆ ಆದ್ರೂ ಉಂಬಕ್ ಸರ್ ಬರಲ್ಲ ಯಾತನಾಗ್ಲ. ಎರಡ ಟಮಟೆ ಗಿಡ, ಬದ್ನೆ ಗಿಡ, ಎರಡು ಹಸ್ರುಕಾಯಿ ಗಿಡ ಮಂತಾಗ ಹಾಕ್ಯಂಡ್ರೆ ಹಿಂಗೆ ಯಾವಾಗ ನಾವು ಪೂಟ ಇಲ್ದಾಗ ಕಿತ್ಕೊಂಬಕ್ ಬರ್ತವೆ. ಹ್ಞೂ ಚೆನ್ನಾಗಿರ್ತೈತೆ ಹಿಂಗೆ ಅಂದ್ರೆ ನಾನು ಆಯ್ಕೆಮನ ಅಂತೀನಿ, ನಮ್ಮ ಅಂತಾಗ ಜಾಗನೇ ಇಲ್ಲ. ಆಯ್ಕೊಂಡ್ರೆ ಏ ಹೋಗು, ಅವರು ಇವರು ಅದೇ ಕಿತ್ಕೊಂಡು ಹೋಗ್ತಾರೆ. ಹ್ಞೂ ಆಯ್ಕೆಮನ ಅನ್ಕಂತಮ್ಮ ನಾನು ಏನು ಮಾಡ್ತೀಯ? ಹ್ಞೂ ಆಗದೇ ಇಲ್ಲ. ಹ್ಞೂ ನಾನು ಅಲ್ಲಿ ಮನೆ ಹಿಂದ್ಕ ಹಾಕ್ತೀನಿ ತಾಡಿ. ಹ್ಞೂ ಒಂದೆರಡು ಟಮಟೆ ಗಿಡನೂ ಎರಡು ಬದನೆ ಗಿಡ ಹಾಕ್ತೀನಿ. ತಾಯಿ ಮನೆ ಮುಂಜಾಗಿಲ್ಲ ಅಂದ್ರೆ ಏನಂತೆ, ಹಿಂದ್ ಮಸ್ತಾಗೈತಲ್ ತಾಯಿ. ಹ್ಞೂ ಟಮಟೆ ಗಿಡ, ಬದನೆ ಗಿಡ, ಎರಡು ಹೂವಿನ ಗಿಡ, ಕರ್ಬೇವಿನ ಗಿಡ ಎಲ್ಲ ಹಾಕ್ಯಬೋದು. ಮಂತಾಗ ಎರಡು ಹಾಕ್ಯಂಡ್ರೆ ಏಟ ಸಾರಿಂದ ಹೊತ್ತು ಹೋಗುತ್ತೆ. ಯಾಕೆ ಮನೆಯಿಂದ ಮಸ್ತ ಜಾಗ ಐತಿ, ಏನೊಬ್ರು ಮಂತಕ್ಕೆ ಹೋಗ್ಲಿಲ್ಲ ಅಂದ್ರೆ ಹ್ಞೂ ಹೋಗಿ ಯಾರ ಮನ್ಯಾಗ ಇಸ್ಕೊಂಡು ಮಾಡಿ ಇನ್ನೇನು ಮಾಡೋಕ್ಕಾಗುತ್ತೆ. ಯಾತು ಯಾತ ಮಾತಾಡ್ತಾ ಇದ್ರೆ? ಏ ಟಮಾಟೆ ಹಣ್ಣು, ಹ್ಞೂ ಟಮಾಟೆ ಹಣ್ಣು ಇದಾವೆ ನಮ್ಮ ಬಂದು ನಿಂಗಜ್ಜಿತಾಗೆ. ಅವಜ್ಜಿ ಇಲ್ಲ, ನಾನು ಗಿಡದಾಗಳ ಕಿತ್ಕೊಂಬ ನಮ್ಮ ತಲೆ ಕುಕ್ಕೊಂಡ ಇದ್ನಿ ಅಂತ ಅವಜ್ಜಿ ಅಂತ. ಹ್ಞೂ ಅದಕ್ಕೆ ಭಾಗ್ಯಮ್ಮಂತ ಒಂದೆರಡು ಇಸ್ಕೊಂಬ ನಿಮ್ಮ ಮನೆಗೆ ನಾನು ಇದ್ವಿ. ನಮ್ಮ ಮನೆಯಾಗೂ ಇಲ್ಲ ತ ಇಲ್ಲ ಕಣಮ್ಮ, ಇದ್ದಿದ್ರೆ ಕೊಡ್ತಿದ್ದೆ. ಏ ನಾನಂತೂ ತಾಂಡೆ ಇಲ್ಲ ಹೋಗತ್ತ. ನಾನು ಮೊನ್ನೆ ಸೂರ್ಗೆ ಹೋಗಿದ್ದೆ, ತಿರ್ಗಾ ತಕೊಂಡ್ರೆ ಕಿತ್ತಾಗೇನೆ ಒಟ್ಟುನು ಮೆತ್ಕದಂಗಾಗಿ ನೀರೆಲ್ಲ ಸೋರಿ ಒಟ್ಟುನು ಕೆಡ್ತವೆ ಅಂತ ತಾಮ್ ತಾಂಬ್ಲೇ ಇಲ್ಲ. ನಾನು ಊರಿಗೆ ಹೋಗಿದ್ದು ಮೊನ್ನೆ ಸ. ಹ್ಞೂ ಅದಕ್ಕೆ ತಾಂಡಿಲ್ಲ ನಾನು. ಇವತ್ತು ಯಾರನ್ನ ಬಂದ್ರು ತಾಮನ ಅನ್ಕೊಂಡು ಇವತ್ತು ಯಾರು ಬಂದಿಲ್ಲ. ನಾಳೆ ಕನ್ನಡದ ನಾನು ಏನನ್ನ ಎಲ್ಗನ ಟೌನ್ನಾಗ ಹೋದ್ರೆ ತೊತ್ತೀನಿ. ಬೇಡಂಗಾರ ಹೋಗಿಲ್ಲ ಅಂದ್ ಭಾಗ್ಯ ಅಂತ ಇಸ್ಕೊಂಬ ನಾಳೆ ನಿಂಗಜ್ಜಿರ್ ಮಂತ ಚೆನ್ನಾಗಿ ಬಿಟ್ಟು ಟಮಾಟೆ ಓದ್ಲೀನಿ. ಹ್ಞೂ ಹೋಗ್ತಾ ಇದ್ದಾಳೆ ಭಾಗ್ಯಮ್ಮನ ಮಂತಕ್ಕೆ ಹೋಗ್ತಾ ಇದ್ದಾಳೆ ಅಲೆ. ಎಂತ ಹಿಂಸೆ ಕಾಣಿ ಎಲ್ಲಾನ ಟಮಟೆ ಹಣ್ಣಿನ ಗಿಡ ಎರಡು ಬದನೆ ಗಿಡ ಹಾಕ್ಯಂಡ್ರೆ ಅವ ಮೇಲೆ ಕಣ್ಣು ಹಾಕಿರ್ತವೆ. ಹ್ಞೂ ಆಳೇನಿ ಅವಳ ನೋಡು, ಟಮಟೆ ಹಣ್ಣು ಕಿತ್ಕೊಂಡು ಹೋಗೋಣ ಅಂತ ಬಂದವಳೆ. ಹ್ಞೂ ನಾನು ಇರೋದು ನೋಡಿ ಅದೇ ಹೋದ್ಲ. ಅದಕ್ಕೆ ನಾನು ಇಲ್ಲೇ ಕುಕ್ಕಣ ಕಣಮ್, ನಾನು ಕಿತ್ಕೊಂಬಕ್ಕೆ ನಾನು. ಹ್ಞೂ ಅಲ್ಲ ನಾವೇನೋ ಹಾಕೊಂಡಿದ್ದೀವಿ. ನಾನು ನಾಳೆ ಕಿತ್ಕೊಂಬನ ಚೆನ್ನಾಗಿರ್ತವೆ, ಇನ್ನ ಕಾಯಿ ಕಾಯಿ ಇದ್ದಂಗೆ ಇದ್ದಾವೆ, ನಾಳೆ ಕಿತ್ಕೊಂಡ್ರೆ ಸರಿ ಹೋಗ್ತವೆ, ಅದ್ಗ ಇದ್ದಂಗೆ ಇರ್ತವೆ ಅಂತ ನಾನಿದ್ದೆ. ಅವಳೆ ಬಂದವಳು ನೋಡ್ಕೊಂಡಿದ್ದು ನೆಂತ ತಾಟ್ಕಿತ್ತಿ ಹೆಂಗ್ಸಿ ಗನ್ಮ ಮನೆಯಿಂದೆ ಮಸ್ತ್ ಜಾಗ ಐತೆ ಹಾಕ್ಯಂಬಕಲ್ವಿ. ಹ್ಞೂ ಹ್ಞೂ ತರಕಾರಿ ತಮ್ಮಲ್ಲ ಏನಿಲ್ಲ ಬತ್ತಾಳ ಹಂಗೆ ಎಲ್ಲರ ಮಂತಕ್ಕೂ ಇಲ್ಲಿ ಕೊಡ್ರಿ ಇಕ್ರಿ ಅಂತ ಆಗ್ಲಲ್ಲ ಟಮಟೆ ಹಣ್ಣು ಕೊಡ್ರಿ, ಹಸ್ರುಗಾಯಿ ಕೊಡ್ರಿ, ಏಳೊಂದು ಹಬ್ರ ಆಗುದ್ದಿ ನಾನು. ಹ್ಞೂ ಅದಕ್ಕೆ ನಾನು ನಮ್ಮ ಮನ್ಯಾಗ ಒಪ್ಪುಟ್ಟೆ ಇಲ್ಲ, ನಾನು ಸಾಸ್ ಕಿತ್ಕೊಂಬ ಸಾರು ಮಾಡಕ್ಕೆ ಅಂದ್ಲ. ಅಕ್ಕಿ ಇಲ್ಲೇ ಕುಕ್ಕೊಂಡು ನೀನು ನಾನು. ಹ್ಞೂ ಗಳೇ ಗಿಡದಗಳ ನೋಡಿ ಅವಳೆ ಅಂದ್ರೆ ಬಿಡಲ್ ಕಾಣಿ. ಹ್ಞೂ ಇನ್ನೆಂತಾಳ ಏನು ತಮಕಾಗಲ್ಲ, ಏನು ಮಸ್ತ್ ದುಡ್ಡು ಐತಿ. ಏ ಇವಳು ಹಂಗೆ ಮತ್ತೆ, ನೀನು ಇಲ್ದಿದ್ರೆ ನುಣ್ಣು ತರ್ಕೊಂಡು ಹೋಗ್ಬಿಡಾಳು. ನೀನು ಇರೋದಕ್ಕೆ ಕೇಳೆ ಅವಳಿ, ಇಲ್ಲ ಅಂದಿದ್ರೆ ಎಲ್ಲ ರಪ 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 ಕಿತ್ಕೊಂಡು ಹೋಗ್ಬಿಡಾಳು ನೋಡಿ. ಹಿಂಗೆ ಬಗ್ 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 ನೋಡಿ ಕಿತ್ಕೊಂಡು ಹೋಗ್ಬಿಡಾಳು. ಯಾರ್ಯಾರ ಮಂತ ಟಮಟೆ ಗಿಡ ಹಾಕ್ಯವ್ರೆ, ಬದನೆ ಗಿಡ ಹಾಕ್ಯವ್ರೆ, ನೋಡ್ಕೊಂಡು ಎಲ್ಲ ಕಿತ್ಕೊಂಡು ಹೋಗ್ತಾಳೆ. ಹ್ಞೂ ಒಂದಿನ ದೊತ್ತೋಗುತ್ತೆ ಅಂತ ತರ್ಕೊಂಡು ಹೋಗ್ಬಿಡ್ತಾಳೆ. ಏಳು ಮಂತಕ್ಕೆ ನಾನು ಹೋಗಿ ಯಾರನ್ನ ಕೈ ಇಕ್ಲಿ ಹಂಗೆ ರಾಮ ರಾಮ ಕೀಳೋದ್ರಂಗೆ ಬತ್ತಾ, ಎರ್ನಾಯಿ ಬಂದಂಗೆ ಬತ್ತಾಳೆ. ಹ್ಞೂ ಯಾರ ಮಂತಗಳವನಾದ್ರೆ ಗಾನ್ಮ ಕಿತ್ಕೊಂಡು ಹೋಗ್ತಾಳೆ ಅದಕ್ಕೆ ಮತಿ. ಹ್ಞೂ ನೀವು ಸುಮ್ಮನೆ ಕಿತ್ತು ಇಕ್ಕಾಳ್ರಿ. ಹ್ಞೂ ಅವಳ ಹಂಗೆ ಮತಿ. ನೋಡ್ರಿ ರೇಟ್ ಆಗ್ಯಾವೆ ಟಮಟೆ ಹಣ್ಣು ಬಿಡು, ಯಾರ ಮಂತಗನ ಹಿಂಗೆ ಹಾಕಿರ್ತಾರೆ ಕಿತ್ಕೊಂಬರೋಣ ಅಂತ. ಇನ್ನೆಂತ ತಟ್ ಕಿತ್ತಿಯಮ್ಮ ತಾಯಿ ಅವಳು. ಹ್ಞೂ ಮತ್ತೆ ನಾನು ಇರೋದಕ್ಕೆ ಸುಮ್ಮನೆ ನೋಡೋಗಿ ಅವಳಿ. ಓ ಇವಳು ಅಂತಾಳೆ ಇವಳು. ಓ ಇಲ್ದಿದ್ರೆ ಎಣ್ಕಿಂಟ್ ನಾನು ಅವತ್ತು ಅಲ್ಲಿ ಕೂತ್ಕೊಂಡಿದ್ದೀನಿ, ಅವ್ರ ಮಂತ ಕುಕ್ಕೊಂಡೆ ನೋಡ್ತಾ ಇದ್ದೀನಿ ಕಣೆ. ಮಾರ ಮಾರ ಮಂತ ಕುಕ್ಕೊಂಡು ನೋಡ್ತಾ ಇದ್ದೀನಿ. ಅಲ್ಲಿಂದಲೇ ಹಿಂಗೆ ಎಣ್ಕಿಣಕ್ ನೋಡಿ ಹೊಸ್ರುಗ ಯೋಸಂದಿದ್ವಿ, ಒಂದು ಕಾಲು ಕೆ ಜಿ ಆಗವಿ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಲು. ತರ್ಕ್ ನಾನು ಮುಂಡೆ ತರ್ಕಿಗಳು ಅಂತ ನಿಂಗಜ್ಜಿ ಹಿಂಗೆ ಬೈಕೆ ಅಂತೀರ? ಏ ಇವಳು ಹಿಂಗಿ ಅಲ್ಲ ಟೊಮೆಟೊ ಹಣ್ಣ ನಾನು ಗಿಡದಾಗೆ ಎರಡು ದಿನ ಆಗ್ತಾವಂತ ಬಿಟ್ಕೊಳ, ನಾಳೆ ಕಿತ್ಕೊಳಂತ. ನಿಂಗಜ್ಜಿರ್ ಗಿಡದಾಗೆ ಟೊಮೆಟೊ ಹಣ್ಣು ಅಂತ ಆಸೆನಕ್ಕಿದ್ದಾವೆ, ಯಾಕಮ್ಮ ನೀವು ಕಿತ್ಕೊಂಡಿಲ್ಲ ಅಂತ ಬಂದವಳೆ. ನಾನು ಅದಕ್ಕೆ ಕಿತ್ಕೊಂತಿ ಕಣಮ್, ನಾವು ನಮಗೆ ಬೇಕು ಟೊಮೆಟೊ ಹಣ್ಣು ರೇಟ್ ಆಗ್ಯಾವ ನಮ್ಮ ಸೈಜ್ ಕಿತ್ಕೊಂಬ ಅಂತ ಅಂದ್ಲು ಅಂತಂದು ಅವ ಸುಮ್ಮನೆ ಹೋಗ್ತಾಳೆ. ಕಿತ್ಕೊಂಡು ಹೋಗೋಣ ಯಾರು ಇಲ್ಲ ಅಂದರೆ ಅಂತ ಬಂದವಳೆ. ತರ್ಕ ನಾನು ಮುಂದೆ ತರ್ಕಿಕೊಂಡು ಸುಮ್ಮನೆ ತರ್ಕೊಂಡು ಹೋಗ್ತಾಳೆ. ಅವತ್ತಂಗೆ ಬೆಂಡೆಕಾಯ ಬೆಂಡೆಕಾಯಿ ಹಾಕಿದ್ನ ಎಲ್ಲಿ ಈ ಕಡೆಗೆ ಅವನ್ನ ನೋಡಿ ಲಟ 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 ಮುರ್ಕೊಂಡು ಹೋಗ್ತಾಳೆ ಬೆಂಡೆಕಾಯಿನ. ಹ್ಞೂ ಒಚ್ಚು ಸಾಕಿ ಅಂತ ಅದಂಗೆ ಬಿಡ್ತಾರೆ. ನಾವೇನ್ಗ ಮನ್ಕ ಆಗುತ್ತೆ ಅಂತ ಬಿಡ್ಕೊಂಡಿರ್ತೀವಿ. ಇವಳದೊಂದು ತರಕಾರಿ ತಮ್ಮಲ್ ಕಾಣಿ ತರ್ಕಿ ಹ್ಞೂ ತರಕಾರಿ ತಮ್ಮಂಗೆ ಕಾಪ್ರ ಮಾಡ್ತಾಳೆ. ಏ ಅವಳು ಹಂಗೆ ಮತ್ತೆ ಅವಳು ತಡ ಇಲ್ಲ ಹಿಂಗೆ ಬಂದ್ಲು. ರೂಪಾಯಿ ಎಂಟಣಿಗೆ ಲೆಕ್ಕ ಹಾಕಿ ಹತ್ತು ರೂಪಾಯಿದೂ ಒಂದು ತರಕಾರಿ ತಮ್ಮಕ್ಕಿಂತ ಮುಂದೆ ನೋಡ್ತಾಳೆ. ಬರೀ ಹುಳ್ಳಿಕಾಳು ಮೊಳಕೆ ಕಾಳು ಕಟ್ಟೋದು, ಅವ್ರವ್ರ ಮಂತ ಎರಡು ಟಮಟೆ ಹಣ್ಣು ಬದನೆಕಾಯಿ ಕಿತ್ಕೊಂಬರೋದು. ಏನೋ ಈಗ ಅವಳು ಪೂಟ ಯಾರು ಕೊಡ್ದಂಗಿದ್ದಾಗ ತಾಂತಾರೆ, ಯಾರು ಕೊಡಬಾರ್ದು. ನಾನು ಅಲ್ಲಿ ಕಂಡ್ಕೊಂಡಿದ್ದು ನಾನು ಕೊಡಲ್ಲ ಇವಾಗ. ಏ ಇಲ್ಲ ಕಣಮ್ಮ ನಾನು ತಾಂಡಿಲ್ಲ ಅಂತೀನಿ. ಹ್ಞೂ ಇದ್ರು ಇಲ್ಲ ಅಂತೀನಿ. ಅವಾಗ ಸುಮ್ಮನೆ ತಾಂತಾಳೆ ಕೊಟ್ಟರೆ ಏನು ಬಿಡು ಕೊಡ್ತಾರೆ. ತಾಮನ ಅದಕ್ಕೆ ದುಡ್ಡು ಇಕ್ಕನ ಅಮ್ಮಂಗೆ ತರಕಾರಿ ತಮ್ಮಕ್ಕೂ ಹೊಟ್ಟಿಗೆ ತಿಂಬಕ್ಕೂ ಲೆಕ್ಕ ಹಾಕ್ತಾಳೆ. ಅವಳು ಮಸ್ತ ದುಡ್ಡು ಇದೆ, ಮಸ್ತ ಬಡ್ಡಿ ಕೊಟ್ಟವಳೆ. ಹ್ಞೂ ಮಸ್ತಾಗಿ ಇಕ್ಕೊಂಡವಳೆ. ಅದಕ್ಕೆ ನಾನು ಹೇಳಿದ್ದು ನಮಗೆ ಬೇಕಣಮ್ಮ, ನಮಗೆ ತರಕಾರಿ ನಾವು ಬೇಕಂತಲೇ ಹಾಕ್ಕೊಂಡಿರೋದು. ನೀನು ಆಯ್ಕೆ ಮನೆಯಿಂದಕ್ಕಿಂತ ಜಾಗ ಐತೆ ಆಯ್ಕೆಮಲ್ಲ. ಹ್ಞೂ ಹಂಗೆ ತಾಟ್ ಬೀಳಕ್ಕಾಗಲ್ಲ. ಹಾಕ್ಕೊಂಡು ಊಟಕ್ಕೆ ನೀರು ಬಿಟ್ಟು ಒಟ್ಟು ಯಾರು ಅಂತಾಳೆ. ಹ್ಞೂ ಹಂಗೆಲ್ಲ ಹಾಕಕ್ಕು ಅದೆಲ್ಲ ಆಗಲ್ಲ. ಹ್ಞೂ ಹಾಕಕ್ಕೆಲ್ಲ ಸರ್ ಬರಲ್ಲ ಅವಳಿಗೆ. ಹಾಕ್ಕೊಟ್ರೆ ಯಾರನ್ನ ನೆಟ್ಟಗೆ ನೇರಕ್ಕಿರೋದನ್ನ ಕೊಟ್ಟರೆ ತಿಂತಾಳೆ. ಹ್ಞೂ ತಕೊಂಡು ಅಷ್ಟೇ. ನೋಡ್ರಿ ನಿಂಗಜ್ಜಿ ಭಾರಿ ಬುದ್ಧಿವಂತಿ. ಹ್ಞೂ ಟೊಮೆಟೊ ಹಣ್ಣು ಕಿತ್ಕೊಂಡು ಹೋಗಕ್ಕಂತ ಬಂದಳ ಅವಳು. ನಿಂಗಿ ಸರಿಯಾಗಿ ಏಳು ಕಳಸೈತಿ. ಹ್ಞೂ ಯಾರು ಇವಾಗ ಒಂದು ಈಟನು ಲಾಸ್ ಆಗುತ್ತೆ ಅಂದರೆ ಯಾರನ್ನೂ ಬಿಡ್ಕೊಂಬಲ್ಲ. ಏ ಇಲ್ಲ ಕಣಮ್ಮ ಅಂತ ಒಳ್ಳೆ ಮಾತನಾಗ ಏಳು ಕಳಿಸ್ಬಿಡ್ತಾರೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೂರಲ್ಲಿ ಇದೇ ಥರ ಆದರೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಹೆಂಗೆ ಏನು ನಿಮ್ಮ ನಿಮ್ಮೂರಲ್ಲಿ ಯಾವ ಥರ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you.